Jagalur ತಾಲೂಕಿನ ವಿವಿಧೆಡೆ ಗುರುವಾರ ಸಂಜೆ ಉತ್ತಮ ಮಳೆಯಾಗಿದೆ. ತಾಲೂಕಿನ ಹನುಮಂತಪುರ, ದಿದ್ದಿಗಿ, ಹುಚ್ಚವ್ವನಹಳ್ಳಿ, ಪಲ್ಲಾಗಟ್ಟೆ, ಮೆದಗಿನಕೆರೆ ಸೇರಿದಂತೆ ಪಟ್ಟಣ ಸೇರಿ ವಿವಿಧೆಡೆ ಉತ್ತಮ ಸಮೃದ್ಧಿ ಮಳೆಯಾಗಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ಇನ್ನು ಪಲ್ಲಾಗಟ್ಟೆ, ಮೆದಿಕೇರ್ನಹಳ್ಳಿ ಸೇರಿದಂತೆ ಕೆಲವೆಡೆ ಕೆರೆ ಕಟ್ಟೆಗಳಿಗೆ ನೀರು ಬಂದಿದೆ. ಕೆಲವು ಚೆಕ್ ಡ್ಯಾಂ ತುಂಬಿ ನೀರು ಹರಿದಿದೆ. ಇನ್ನು ವರುಣನ ಆರ್ಭಟಕ್ಕೆ ರೈತರ ಜಮೀನುಗಳಿಗೆ ಮಳೆ ನೀರು ನುಗ್ಗಿ ಅಡಿಕೆ, ಬಾಳೆ, ಪಪ್ಪಾಯ ಸೇರಿದಂತೆ ಇತರೆ ಫಸಲುಗಳು ಹಾಳಾಗಿದ್ದು, ದಿದಿಗಿ ಗ್ರಾಮದಲ್ಲಿ ಆರು ಎಕರೆ ಬಾಳೆ ಹಾಗೂ ಕಾಟೇನಹಳ್ಳಿ ಗ್ರಾಮದಲ್ಲಿ ಎರಡು ಎಕರೆ ಪಪ್ಪಾಯ ಜಲಾವೃತಗೊಂಡಿದೆ. ಇನ್ನು ಹುಚ್ಚವ್ವನಹಳ್ಳಿ ಗ್ರಾಮದಲ್ಲಿ ಎರಡು ಮನೆಗಳು ಹಾನಿಯಾಗಿದ್ದು, ರಣಮಳೆಗೆ ತಾಲೂಕಿನಲ್ಲಿ ಲಕ್ಷಾಂತರ ಮೌಲ್ಯ ಹಾನಿಯಾಗಿದ್ದು, ಹಾನಿಯಾದ ಘಟನಾ ಸ್ಥಳಕ್ಕೆ ಶುಕ್ರವಾರ ತಹಸೀಲ್ದಾರ್ ಚಂದ್ರಶೇಖರ್ ನಾಯಕ್ ಸೇರಿದಂತೆ ಇತರೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.